ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಈಗ ವಿಧಾನ ಪರಿಷತ್ತಿನ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣಾ ನಡೀತಾ ಇದೆ ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯದ ಉತ್ತಮ ನಾಯಕರಾದಂಥ ದಿವಂಗತ ಎ ಕೃಷ್ಣಪ್ಪನವರ ಅಳೆಯ ಮತ್ತು ಶ್ರೀಮತಿ ಪೂರ್ಣಿಮಾರವರ ಪತಿ ಶ್ರೀತ ಡಿ ಟಿ ಶ್ರೀನಿವಾಸ್ ಮಾಜಿ ಶಾಸಕಿ ಡಿ ಟಿ ಶ್ರೀನಿವಾಸ್ ಅವರು ಬಹಳಷ್ಟು ಶಿಕ್ಷಣ ಕ್ಷೇತ್ರಗಳಲ್ಲಿ ಉತ್ತಮವಾದಂಥ ರೀತಿಯಲ್ಲಿ ನಡೆಸ್ಕೊಂಡು ಬಂದು ಸುಮಾರು ಎಂಟು ಸಾವಿರ ಜನ ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣ ಅವರ ಸ್ಕೂಲ್ಗಳಲ್ಲಿ ಶಾಲೆಯಲ್ಲಿ ಇದ್ದಾರೆ ಅಂಥ ಒಂದು ದೊಡ್ಡ ಸಂಸ್ಥೆ ನಡೆಸ್ತಾ ಇರ್ತಕ್ಕಂಥವ್ರು ರಾಜಕೀಯ ಹಿನ್ನೆಲೆ ಇರತಕ್ಕಂಥವ್ರು ಅವರು ಇವತ್ತು ಅಭ್ಯರ್ಥಿಯಾಗಿದ್ದಾರೆ ಬಹುಶಃ ನಮ್ಮ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಈ ಎಮ್ ಎಲ್ ಸಿ ಎಲೆಕ್ಷನ್ಗಳಲ್ಲಿ ಯಾವಾಗಲೂ ಚುನಾವಣೆ ಎರಡು ಮೂರು ದಿವಸ ಇದೆ ಅಂದಾಗ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಾಯಿದ್ರು ಆದರೆ ಈ ಸಲ ವಿಭಿನ್ನವಾಗಿ ಆರು ತಿಂಗಳು ಮುಂಚಿತವಾಗಿ ಶ್ರೀನಿವಾಸ್ ಅವರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿರೋದು ನಿಜವಾಗಲೂ ಬಹಳಷ್ಟು ಉಪಯುಕ್ತವಾಗಿದೆ ಅವರು ಎಲ್ಲ ವಿದ್ಯಾಸಂಸ್ಥೆಗಳಿಗೂ ಭೇಟಿ ಮಾಡಿ ಪ್ರತಿಯೊಂದು ಕಡೆನೂ ಭೇಟಿ ಮಾಡಿ ಎಲ್ಲರಲ್ಲೂ ತಮ್ಮ ಅಹ್ವಾಲನ್ನು ಹೇಳಿಕೊಂಡು ಮತ ನೀಡಲು ಮತಯಾಚನೆ ಮಾಡಿರ್ತಾರೆ ಅದೇ ರೀತಿಯಾಗಿ ನಮ್ಮ ತಾಲ್ಲೂಕಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸುಮಾರು ವಿದ್ಯಾಸಂಸ್ಥೆಗಳಿಗೆ ನಮ್ಮ ನಾಯಕರೊಂದಿಗೆ ತಂಡದೊಂದಿಗೆ ನಾನು ಸಹ ಭೇಟಿ ಕೊಟ್ಟಿದ್ದೀನಿ ಇದರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎರಡು ಸಾವಿರದ ಇಪ್ಪತ್ತ್ಮೂರರ ಪರಾಜಿತ ಅಭ್ಯರ್ಥಿಯಾದಂಥ ಅವರು ಸಹ ಭಾಗವಹಿಸಿದರು ಅದೇ ರೀತಿಯಾಗಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥವರು ಬಹಳಷ್ಟು ಸಂಸ್ಥೆಗಳ ಮ್ಯಾನೇಜ್ಮೆಂಟ್ ಅವರೊಂದಿಗೆ ದೂರವಾಣಿ ಮೂಲಕ ಮತಯಾಚನೆ ಮಾಡಿದ್ದಾರೆ ನಾವು ಓದ ಎಲ್ಲ ಕೂಡ ಕೆಲವ್ರಿಗೆ ಫೋನ್ಗಳು ಮಾಡಿ ಅವ್ರು ಕೊಟ್ಟು ಅವರು ಕೂಡ ಮತಯಾಚನೆ ಮಾಡಿದ್ದಾರೆ ಕಡೆ ಎಲ್ಲ ಬಹಳ ಉತ್ತಮವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ ಯಾಕಂತಂದರೆ ವಯ ಸ್ವಾಮಿ ಅವರು ಮೂರು ಟರ್ಮ್ ಹದಿನೆಂಟು ವರ್ಷ ಎಮ್ ಎಲ್ ಸಿ ಆಗಿ ಈ ಕ್ಷೇತ್ರದಲ್ಲಿದ್ದರು ಆಂಟಿ ಇನ್ಕಂಬೆನ್ಸಿ ಬಹಳಷ್ಟು ಇದೆ ಈ ಹಿನ್ನೆಲೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ನಮ್ಮ ಡಿ ಟಿ ಶ್ರೀನಿವಾಸ್ ಅವರು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ ಅಂತ ವಿಶ್ವಾಸ ನನಗಿದೆ ಭಾಳಷ್ಟು ಚೆನ್ನಾಗಿದೆ ಎಲ್ಲ ಕಡೆಯೂ ಆಮೇಲೆ ನನ್ನ ಫ್ರೆಂಡ್ಸು ನಮ್ಮ ಅಫೆಕ್ಸ್ ಬ್ಯಾಂಕ್ ನಿರ್ದೇಶಕರು ಕೆಲವರು ಇದ್ದಾರೆ ಎಲ್ಲ ಜಿಲ್ಲೆಗಳಲ್ಲಿ ಅವ್ರನ್ನೆಲ್ಲ ಕೂಡ ನಾನು ವಿಚಾರಿಸಿದಾಗ ಆ ಕಡೆಯಿಂದ ಕೂಡ ಉತ್ತಮವಾದಂಥ ಪ್ರತಿಕ್ರಿಯೆ ಬರ್ತಾಯಿದೆ ಶ್ರೀನಿವಾಸ್ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅದ್ರ ಜೊತೆಗೆ ನಾನು ನಮ್ಮ ತಾಲ್ಲೂಕಿನ ಎಲ್ಲ ಶಿಕ್ಷಕರಲ್ಲೂ ವಿಶೇಷವಾಗಿ ಶಿಕ್ಷಕರು ಅನ್ನೋದಕ್ಕಿಂತ ಗುರುವೃಂದವರು ಯಾಕಂದ್ರೆ ನನಗೆ ಕೂಡ ವಿದ್ಯಾಭ್ಯಾಸವನ್ನು ಕೊಟ್ಟಿರ್ತಕ್ಕಂಥವ್ರು ಆಮೇಲೆ ಈ ಪ್ರಪಂಚದಲ್ಲಿ ಯಾವುದಾದ್ರೂ ಉನ್ನತವಾದಂಥ ಸ್ಥಾನ ಇದೆ ಅಂತಂದರೆ ನನ್ನ ಪ್ರಕಾರ ವೈಯಕ್ತಿಕವಾಗಿ ಹೇಳೋದಾದರೆ ಗುರು ವೃಂದ ಯಾಕಂದರೆ ಒಬ್ಬ ಜಡ್ಜ್ ಆಗಿರ್ಬೋದು ಅಥವಾ ಒಬ್ಬ ಐ ಎ ಎಸ್ ಆಫ್ಸರ್ ಆಗಿರ್ಬೋದು ಯಾರೇ ಆಗಿರಲಿ ಒಬ್ಬ ಗುರು ಕೈಯಲ್ಲಿ ಬೆಳೆದಿರತಕ್ಕಂಥದ್ದು ಅಂಥ ಪ್ರಜ್ಞಾವಂತರ ಕ್ಷೇತ್ರದ ಮತ ಚುನಾವಣೆ ನಡೀತಾ ಇರೋದು ಈ ಪ್ರಜ್ಞಾವಂತರಲ್ಲಿ ನಾನು ಭಿನ್ನವಿಸ್ಕೊಳ್ಳೋದಿಷ್ಟೇ ಒಂದು ಬದಲಾವಣೆ ಅಂತಾನೆ ಹದಿನೆಂಟು ವರ್ಷದಿಂದ ಬೇರೆಯವರು ಇದ್ದಾರೆ ಈಗ ಈ ಕಾ ಈ ಅವಕಾಶವನ್ನು ಕಾಂಗ್ರೆಸ್ ಪಕ್ಷದ ಡಿ ಟಿ ಶ್ರೀನಿವಾಸ ಅವ್ರಿಗೆ ಕಲ್ಪಿಸ್ಕೊಡಿ ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಿಮ್ಮ ಅಮೂಲ್ಯವಾದ ನಿಮ್ಮ ಪವಿತ್ರವಾದ ಮತವನ್ನು ಶ್ರೀನಿವಾಸ್ ಅವರಿಗೆ ಕೊಟ್ಟು ಜಯಶೀಲರನ್ನ ಮಾಡಬೇಕು ಅಂತ ಕೋರ್ತೇನೆ ಥ್ಯಾಂಕ್ ಯು